ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಎರಡನೇ ಹಂತದ ಮತದಾನ ಪ್ರಕ್ರಿಯೆ ನಡೆಯಲು ಕೇವಲ ಎಂಟು ದಿನ ಬಾಕಿ ಇದೆ. ಅದರಲ್ಲೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರನ್ನು ಗೆಲ್ಲಿಸಿಕೊಂಡು ಬರುವ ನಿಟ್ಟಿನಲ್ಲಿ ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರು ಕ್ಷೇತ್ರ ವ್ಯಾಪ್ತಿಯಲ್ಲಿ ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಮಂಗಳವಾರ ಬೆಳಗ್ಗೆ ಸಾಗರ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಜೋಗ ರಸ್ತೆಯಲ್ಲಿ ಇರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಮಹಿಳಾ ಮುಖಂಡರು ಹಾಗೂ ಕಾರ್ಯಕರ್ತರು ನಿಲ್ದಾಣಕ್ಕೆ ಬರುವ ಮಹಿಳಾ ಮತದಾರರಿಗೆ ಅರಿಶಿನ ಕುಂಕುಮ, ಗುಲಾಬಿ ಹೂ ಹಾಗೂ ಗ್ಯಾರಂಟಿ ಕಾರ್ಡ್ ನೀಡುವ ಮೂಲಕ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಘಟಕ ಅಧ್ಯಕ್ಷೆ ಉಷಾ ಎನ್, ಮಹಿಳಾ ಘಟಕದ ನಿಕಟಪೂರ್ವ ಅಧ್ಯಕ್ಷೆ ಮಧುಮಾಲತಿ ಕಲ್ಲಪ್ಪ ಹಾಗೂ ನಗರಸಭಾ ಮಾಜಿ ಅಧ್ಯಕ್ಷೆ ಲಲಿತಮ್ಮ ಮಾತನಾಡಿದರು. ಭವ್ಯ, ಶಾಹಿನಾ ಬಾನು, ಗಿರೀಶ್, ಸಬೀನಾ ತನ್ವೀರ್, ವೀಣಾ ಪರಮೇಶ್ವರ್, ಭವಾನಿ, ಇಂದುಮತಿ, ನಾಗರತ್ನ, ಸಬೀನಾ, ಯಶೋಧ, ಮಾಧವಿ ಸೇರಿದಂತೆ ಅನೇಕರು ಹಾಜರಿದ್ದರು.
ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಮ್ಮ ಬಸ್ ಸ್ಟ್ಯಾಂಡ್ ನಲ್ಲಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡುಗಳನ್ನು ಹಂಚುವುದರ ಮೂಲಕ ಮತಯಾಚನೆಗೆ ನಾವು ಬಂದಿದ್ದೇವೆ. ಇದು ನಮ್ಮ ಶಕ್ತಿ ಯೋಜನೆ ಅನ್ನುವುದು ನಮ್ಮ ಮಹಿಳೆಯರಿಗೆ ಕೊಟ್ಟಂತ ನಮ್ಮ ಸರ್ಕಾರ ಶಕ್ತಿಯ ರೂಪದಲ್ಲಿ ಬಸ್ಸಿಗೆ ಫ್ರೀ ಒಂದು ಸರ್ವಿಸ್ ಅನ್ನು ಮಾಡಿದೆ. ಇದು ದೇಶದಲ್ಲೆಲ್ಲ, ಪ್ರಪಂಚದಲ್ಲಿ ಯಾವ ಸರ್ಕಾರವನ್ನು ಯಾವ ಸರ್ಕಾರವು ಕೊಡದಂತ ಒಂದು ಕೊಡುಗೆ ಅಂದ್ರೆ ಐದು ಪಂಚ ಗ್ಯಾರಂಟಿಗಳು. ಆ ಐದು ಪಂಚ ಗ್ಯಾರಂಟಿಗಳಲ್ಲಿ ಶಕ್ತಿ, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ, ಹಾಗೆ ವಿದ್ಯುತ್ ಫ್ರೀ ಅಂತ ಹೇಳಿ ಎಲ್ಲ ಎಲ್ಲಾ ವರ್ಗದ ಜನರಿಗೂ ಯಾರು ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅವರು ಎಲ್ಲ ಮನೆಗಳಿಗೂ ವಿದ್ಯುತ್ತನ್ನ ಇನ್ನೂರು ಯೂನಿಟ್ಗಳ ವಿದ್ಯುತ್ತನ್ನ ಫ್ರೀ ಕೊಡೋದ್ರ ಮೂಲಕ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಹಾಗೂ ವಿಶೇಷವಾಗಿ ವಿಶೇಷವಾಗಿ ಯುವ ನಿಧಿ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಅವರ ಅಪ್ಲಿಕೇಶನ್ ಹಾಕ್ಲಿಕ್ಕೋಸ್ಕರನೇ ಖರ್ಚಿಗೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಕೊಟ್ಟಂತ ಯುವ ನಿಧಿ. ಇದು ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಆ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯನವರ ಒಂದು ಆಡಳಿತದಲ್ಲಿ ಇದು ನೀಡಿದಂಥದ್ದು. ಇದಕ್ಕೆಲ್ಲ ನಮ್ಮ ಬೆನ್ನೆಲುಬಾಗಿ ನಮ್ಮ ಸಾಗರ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರ ಸಹಕಾರ ಸಲಹೆ ಮೇರೆಗೆ ನಾವಿವತ್ತು ಮತಯಾಚನೆಗೆ ಬಂದಿದ್ದೇವೆ. ನಮ್ಮ ಮತ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಗೆಲ್ಲಿಸುವುದರ ಮೂಲಕ ಅವರಿಗೆ ಶಕ್ತಿಯನ್ನು ತುಂಬಿ ಕೇಂದ್ರಕ್ಕೆ ಕಳಿಸಿ, ಕೇಂದ್ರದಲ್ಲೂ ಸಹ ನಮ್ಮ ಪಕ್ಷ ಆಡಳಿತಕ್ಕೆ ಬಂದು ಎಲ್ಲ ಮಹಿಳೆಯರಿಗೆ, ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆಯ ಮೂಲಕ ಒಂದೊಂದು ಲಕ್ಷ ರೂಪಾಯಿ ಹಣವನ್ನ ನೀಡುವಂತ ಕೊಡುಗೆಯನ್ನ ನಮ್ಮ ಗ್ಯಾರಂಟಿ ಆದ ಗ್ಯಾರಂಟಿ ಕಾರ್ಡುಗಳ ಮೂಲಕ ನಮ್ಮ ಪ ಸರ ಪಕ್ಷ ಇವತ್ತು
K S R T C bus ಸ್ಟ್ಯಾಂಡಲ್ಲಿ ನಾವು ನಮ್ಮ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ನಾವು
ಗ್ಯಾರಂಟಿ ಯೋಜನೆಗೆ ಜೈ.
ಈ ನಮ್ಮ ಈ ಐದು ಗ್ಯಾರಂಟಿ ಯೋಜನೆಯನ್ನ ಏನು ಕೊಟ್ಟಿದ್ದೀವಿ ಅದನ್ನ ಮುಂದಿಟ್ಕೊಂಡು ನಾವು ಮತ್ತೆ ಈಗ ಏನು ಕೊಟ್ಟಿದ್ದಾರೆ ನಮ್ಮದು ಮತ್ತೆ ಆ ಮಹಾಲಕ್ಷ್ಮಿ, ಯುವ ಬೆಳಕು, ಸಾಲ ಮನ್ನಾ, ಮತ್ತೆ ದಿನಕ್ಕೆ ನಾನೂರು ರೂಪಾಯಿ ಹಂಗೆ ಇದು ರೈತರಿಗೆ ಸೇರಿರೋಂಥದ್ದು. ಇದೆಲ್ಲಾನು ಇವಾಗ ಮತ್ತೆ ಕಾಂಗ್ರೆಸ್ ಸರ್ಕಾರನ ಇದೇ ಗ್ಯಾರಂಟಿ ಯೋಜನೆಯಲ್ಲಿ ನಾವು ಎಲ್ಲ ಬಡವರಿಗೂ ಒಳ್ಳೇದಾಗ ರೀತಿ ಅಂದ್ರೆ ಅಂದ್ರೆ ಈ ಐದು ಯೋಜನೆ ತಗೊಂಡವ್ರು ಈಗ ಒಂದ್ ಹೆಣ್ಮಕ್ಳು ಹೇಳಿದ್ರು ಅದು ಬರೋದ್ರಿಂದಾನೇ ನಮ್ ಕೈ ಕಾಲು ಬಿದ್ದೋದ್ರು ನಾವು ಒಂದೊತ್ತು ಊಟ ಮಾಡ್ತೀವಂತ ಪಾಪ ಹೆಣ್ಮಕ್ಳು ಹೇಳೋದ್ರು. ಇದೇ ಇದನ್ನ ಇದೇ ಉದ್ದೇಶಕ್ಕಾಗಿ ನಮ್ಮ ಸರ್ಕಾರ ಕೇಂದ್ರದಲ್ಲೂ ಕೂಡ, ಬರೀ ರಾಜ್ಯ ಸರ್ಕಾರದಲ್ಲಿ ಬೇಡ ಕೇಂದ್ರದಲ್ಲೂ ಕೂಡ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ವರ್ಷಕ್ಕೆ ಒಂದು ಲಕ್ಷ ಆ ಬಡ ಮಕ್ಳಿಗೆ ಹೆಣ್ಮಕ್ಳಿಗೆ ಸಿಗೋ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಹೆಣ್ಮಕ್ಳಿಗೆ ಕೇಳ್ಕೊಳ್ಳೋದೇನೆಂದ್ರೆ ಎಲ್ಲಾನು ಫ್ರೀ ತಗೊಳ್ತಾ ಇದ್ದೀರಾ, ಕೆಲವರಿಗೆ ಬರ್ತಾ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಬರ್ಲಿಲ್ಲ ಅಂದ್ರೆ ಆ ಸ್ಥಳೀಯ ಮುಖಂಡರುಗಳನ್ನ ಹೋಗಿ ಭೇಟಿ ಮಾಡಿ ಅವರಿಗೆ ಒಂದೊಂದು ಇದನ್ನ ಕೊಟ್ಟಿದ್ದಾರೆ, ಅಂದ್ರೆ ಒಂದೊಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯವ್ರ ಹತ್ರ ಹೋಗಿ ನೀವು ಮಾತಾಡ್ಕೊಂಡು ಮುಂದೆ ಅದು ಏನ್ ಮಾಡ್ಬೇಕು, ಏನ್ ಪ್ರೊಸೀಜರ್ ಇದೆ ಅಂತ ತಿಳ್ಕೊಂಡು ನೀವು ಕೂಡ ಅದನ್ನ ಮಾಡಿಸ್ಕೊಂಡು ಇದರ ಬೆನಿಫಿಟ್ ಅನ್ನ ಕೂಡ ನೀವು ತಗೊಳ್ಬೋದು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಎಲ್ಲಾ ಹೆಣ್ಮಕ್ಳಲ್ಲ, ಇಡೀ ಸಾಗರದ ಜನತೆ, ಇಲ್ಲಿ ಸಾಗರ, ಶಿವಮೊಗ್ಗ, ಸೊರಬ ಎಲ್ಲಾರು ಕೇಳ್ಕೊಳ್ಳೋದು ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಗೀತಾ ಶಿವರಾಜ್ ಕುಮಾರಿಗೆ ಓಟನ್ನ ಹಾಕಿ ಅವ್ರನ್ನ ಅತ್ಯದ್ಭುತವಾಗಿ ಅತ್ಯ ಅತ್ಯುನ್ನತ ಮತಗಳಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ನಿಮಗೆ ಕೇಳ್ಕೊಳ್ತೀನಿ. ಎಲ್ಲ ಮತದಾರ ಬಂಧುಗಳು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಶಿವಮೊಗ್ಗ ಜಿಲ್ಲಾ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ನಾವು ಇಲ್ಲಿ K S R T C bus stand ನಿಲ್ದಾಣದಲ್ಲಿ ನಾವು ಇವತ್ತು ಮಹಿಳೆಯರ ಪರವಾಗಿ ಮತಯಾಚನೆಯನ್ನ ಮಾಡೋದಕ್ಕೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಗೀತಾ ಶಿವರಾಜ್ ಕುಮಾರ್ಗೆ ಯಾಕೆ ಮತವನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ನಾವು ಮತದಾರರಿಗೆ ವಿವರಿಸ್ತಾ ಇದ್ದೀವಿ. ಯಾಕೆ ಅಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಜನರಿಗೆ ಐದು ಗ್ಯಾರಂಟಿಗಳನ್ನ ನಾವು ಅನುಷ್ಠಾನ ತರ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ನಾವು ನುಡಿದಂತೆ ಇವತ್ತು ನಮ್ಮ ಪಕ್ಷವನ್ನ ಗೆಲ್ಸಿರೋದ್ರಿಂದ, ರಾಜ್ಯದಲ್ಲಿ ಅಧಿಕಾರಕ್ಕೆ ಜನತೆ ಆಶೀರ್ವಾದ ಮಾಡಿರೋದ್ರಿಂದ ನಾವು ಐದು ಗ್ಯಾರಂಟಿಗಳನ್ನು ಕೂಡ ನಾವು ಆ, ಅನುಷ್ಠಾನಕ್ಕೆ ತಂದಿದ್ದೀವಿ. ಗೃಹಲಕ್ಷ್ಮಿ ಯೋಜನೆ ಇವತ್ತು ಬಡ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿಯನ್ನ ನೀಡ್ತಾ ಇದ್ದೀವಿ. ಶಕ್ತಿ ಯೋಜನೆಯಿಂದ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಪ್ರತಿ ಬಡ ಕುಟುಂಬ ಮತ್ತು ಶ್ರೀಮಂತ ಕುಟುಂಬದವ್ರಿಗೂ ಕೂಡ ವಿದ್ಯುತ್ ಫ್ರೀ ಯೋಜನೆಯನ್ನು ಕೂಡ ತಂದಿದ್ದೀವಿ. ಅದೇ ರೀತಿ ಯುವ ನಿಧಿಯಲ್ಲಿ ಆ ಪದವೀಧರರಿಗೆ ಮೂರ್ ಸಾವಿರ ರೂಪಾಯಿ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದ್ ಸಾವಿರ ರೂಪಾಯಿಯನ್ನು ಕೂಡ ನೀಡ್ತಾ ಇದ್ದೀವಿ. ಮಾತು ತಪ್ಪದ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ, ನುಡಿದಂತೆ ನಡೆದ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿದೆ. ಇವತ್ತು ಜಿಲ್ಲೆಯಲ್ಲಿ ಒಂದು ಇತಿಹಾಸವನ್ನ ಕಾಂಗ್ರೆಸ್ ಪಕ್ಷ ಸೃಷ್ಟಿ ಮಾಡಿದೆ. ಮಹಿಳೆಗೆ, ಒಬ್ಬ ಹಿಂದುಳಿದ ವರ್ಗದ ಮಹಿಳೆಗೆ ಆ ಅಭ್ಯರ್ಥಿಯನ್ನ ಮಾಡಿಬಿಟ್ಟು ಇವತ್ತು ಮಹಿಳೆಯರ ಒಂದು ಆ ಮಹಿಳೆಯರಿಗೆ ಹೆಮ್ಮೆ ತರುವಂತ ಒಂದು ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ನಮ್ಮ ಕಾಂಗ್ರೆಸ್ ಮೈತ್ರಿಕೂಟದಿಂದ ಏನು ನಾವು ಹಿಂದೆ ವಿಧಾನಸಭಾ ಚುನಾವಣೆಯಲ್ಲ ಗ್ಯಾರಂಟಿ ಯೋಜನೆಯನ್ನ ಮಾಡಿ ಜನರಿಗೆ ಹೇಳಿ ಕಾರ್ಡನ್ನು ಹಂಚಿದ್ವಿ, ಅದೇ ರೀತಿ ಇವತ್ತು ಮಹಾಲಕ್ಷ್ಮಿ ಯೋಜನೆಯನ್ನ ಪಂಚ ನ್ಯಾಯಗಳ ಗ್ಯಾರಂಟಿಯನ್ನ ನಾವು ಇವತ್ತು ಜನರಿಗೆ ತಿಳಿಸ್ತಾ ಇದ್ದೀವಿ.